నమస్కార న్యూస్ ఎన్యూస్కి స్వాగత నాను అమీన్ చేక్ ನಿನ್ನೆ ದಿನ ಅಂದರೆ ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿ ಸುವರ್ಣಸೌಧದ ಮುಂಭಾಗದ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ ಆರರಲ್ಲಿ ಕಾನಿಫ್ ಧ್ವನಿಯಿಂದ ನಡೆದ ಧರಣಿ ಪ್ರತಿಭಟನೆ ಹೋರಾಟದಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ವೃತ್ತಿ ಸಂಬಂಧಿತ ಚಟುವಟಿಕೆಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಉಚಿತ ಬಸ್ ಪಾಸ್ ಪ್ರಸ್ತುತ ಸರ್ಕಾರ ಹೊರಡಿಸಿರುವ ಕರಾಳ ಆದೇಶದ ಮಾನದಂಡಗಳನ್ನು ಸರಳೀಕರಿಸಬೇಕು ಪತ್ರಕರ್ತರ ರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸಲೇಬೇಕು ಹಾಗೂ ಇನ್ನಿತರ ಮೂಲ ಸೌಕರ್ಯಗಳ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಎಂದು ಸರ್ಕಾರದ ಪ್ರತಿನಿಧಿಯಾಗಿ ಮನವಿ ಸ್ವೀಕರಿಸಲು ಬಂದಿದ್ದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಿ ಅವರಿಗೆ ಕಾನಿಫ್ ದನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಹಾಗೂ ರಾಜ್ಯ ಕಾರ್ಯದರ್ ಕಾರ್ಯಾಧ್ಯಕ್ಷ ಇರ್ಪಾನ್ ಬಿಳ್ಗಿ ಮತ್ತು ವಿವಿಧ ಜಿಲ್ಲಾ ತಾಲೂಕುಗಳ ಅಧ್ಯಕ್ಷರು ಸದಸ್ಯರುಗಳೆಲ್ಲ ಸೇರಿ ಒಂದು ತಿಂಗಳ ಗಡುವು ಸರ್ಕಾರಕ್ಕೆ ನೀಡಿ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ದರು

ಬಹಳಷ್ಟು ಕಠಿಣ ಪರಿಸ್ಥಿತಿ ನಮ್ಮ ಪತ್ರಕರ್ತರಿಗೆ ಇದ್ದಾರೆ ಆ ಮಾನ ಏನು ಬೇಕು ಮಾನದಂಡ ಆರ್ ಎನ್ ಐ ಕಾಪಿ ನಮಗೆ ಸೆಂಟ್ರಲ್ ಇಂದ ಬರುತ್ತೆ ಅದು ಸಾಕು ಆಮೇಲೆ ನಮ್ಮ ಸಂಚಿಕೆಗಳು ಏನಿದಾವೆ ತಗೊಳ್ಳಿ ಇದ್ರ ಜೊತೆಗೆ ನಮ್ಮ ಸಂಪಾದಕರು ಮಾಲೀಕರು ಏನ್ ಕೊಡ್ತಾರೆ ಗುರುತಿನ ಪತ್ರದಲ್ಲಿ ಆದೇಶ ಇವು ಸಾಫ್ ಇವು ಮೂರು ಇನ್ನು ಉಳಿದಿದ್ದಂಥದ್ದು ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವರ್ಷ ಪೂರ್ತಿ ರಾಜ್ಯಕ್ಕೆ ಇಡೀ ರಾಜ್ಯಾದ್ಯಂತ ಓಡಾಡ ಕೊಟ್ಟಿದೆ ಇವತ್ತು ನಾವು ಕೇಳ್ತಿರೋದು ಹತ್ತು ಸಾವಿರ ಪತ್ರಗಳು ಕೇವಲ ಮೂವತ್ತು ಕೋಟಿ ವರ್ಷಕ್ಕೆ ಹದಿನೆಂಟು ನೂರು ಕೋಟಿ ಕೊಡಕ್ಕಾಗುತ್ತೆ ಸಿದ್ದರಾಮಯ್ಯ ಅವರಿಗೆ ಸಾಮಾಜಿಕ ಅಧಿಕಾರರಾಗಿ ಹದಿನೈದು ಬಜೆಟ್ ಮಂಡಿಸಿದ್ದಾರೆ ಇವತ್ತು ಪತ್ರಕರ್ತರು ಹಗಲು ರಾತ್ರಿ ನಿಮ್ಮ ಸರ್ಕಾರ ಬರಕ್ಕೆ ಹಗಲು ರಾತ್ರಿ ನಾವು ಫೈಟ್ ಮಾಡ್ತೀವಿ ಇಷ್ಟು ತರ ಮಾಡಕ್ ಇದೇನು ದೊಡ್ಡ ವಿಚಾರ ಅಲ್ಲ ಮೂವತ್ತು ಕೋಟಿ ಯಾಕೆ ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿ ನಮ್ಮ ಪತ್ರಕರ್ತರಿಗೆ ನ್ಯಾಯ ಏನ್ ಬೇಕು ಓಡಾಡಕ್ಕೆ ಜಿಲ್ಲಾ ಮಟ್ಟದಲ್ಲಿ ನಾವು ಕೇಳ್ತಿರೋದು ನಾವೇನು ನಮ್ಮ ಮತ್ತೆ ಮನೆಗೆ ನಮ್ಮ ಹೆಂಡತಿ ಮನೆಗೆ ಓಡಾಡಕ್ ಕೇಳ್ತಾ ಇಲ್ಲ ಸರ್ಕಾರ ಸಾರ್ವಜನಿಕರ ಮಧ್ಯೆ ಸೇತುವೆ ಆಗಿ ನಾವು ಕೆಲಸ ಮಾಡಕ್ಕೆ ಕೇಳ್ತಾ ಇದೀವಿ ಈ ನ್ಯಾಯುತ ಬೇಡಿಕೆ ಏನಿದೆ ಇದೊಂದು ನಮಗೆ ಅಲ್ಲಿ ಹೇಳ್ಬಿಟ್ಟು ಮುಚ್ಕೊಡಿ ಒಂದು ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ ನಾವು ಕೇಳಕ್ಕಿನ ಮುಂಚೆನೆ ಸರ್ಕಾರ ನಮಗೆ ಕೊಡ್ಬೇಕಾಗಿತ್ತು ಇವತ್ತು ವಕೀಲರುಗಳಿಗೆ ಕಳೆದ ಆರು ತಿಂಗಳಿಂದ ಅವ್ರು ತಗೊಂಡ್ರು ಸರ್ಕಾರಿ ನೌಕರರು ಅವರು ತಗೊಂಡಿದ್ದಾರೆ ವೈದ್ಯರುಗಳು ಅವ್ರು ತಗೊಂಡಿದ್ದಾರೆ ಇವತ್ತು ಸಮಾಜದಲ್ಲಿ ಮಾರಣಾಂತಿಕ ಅಲ್ಲೇ ಕೊಲೆಗಳು ಆಗೋದು ಬೆದರಿಕೆ ಆಗೋದು ಪತ್ರಕರ್ತರಿಗೆ ಇವತ್ತು ನಾವು ಕೇಳಕ್ಕಿನ ಮುಂಚೆನೆ ತಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯರು ಜನಪರ ಅಂತೀವಿ ಕೊಡಬೇಕಾಗಿತ್ತು ಇವತ್ತು ನಮ್ಮ ಪತ್ರಕರ್ತರು ರೋಡ್ ಗಿಳೆಯವರಿಗೆ ಇವತ್ತು ಬಿಡಬಾರ್ದಾಗಿತ್ತು ಸಿದ್ದರಾಮಯ್ಯ ಆಗಿದೆ ಇದು ಆಗೋದು ಬೇಡ ನಾನು ಜನವರಿ ಒಳಗಡೆ ತಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ಜನವರಿ ಎಂಡಿಂಗ್ ಒಳಗಡೆ ಈ ಬಸ್ ಪಾಸ್ ವಿಚಾರ ಏನಾದರೂ ನಾವು ಕೇಳಿದ ಆಗ್ತಾ ಇದ್ರೆ ಫೆಬ್ರವರಿಯಲ್ಲಿ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ಒಂದು ಒರಿಜಿನಲ್ ಸೂಟ್ ಸಿವಿಲ್ ಕೋರ್ಟ್ ಅಲ್ಲಿ ಒಂದು ಸರ್ಕಾರದ ವಿರುದ್ಧ ನಮ್ಮ ಕಾನಿಪಾಧ್ವನಿಯಿಂದ ಹಾಕಿ ಸರ್ಕಾರನ ಅಲ್ಲಿ ಕರೆಸೋದು ಖಚಿತ ಅಂತ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ